ಎಂದು ಯೋಚಿಸಿ ಮಹಾಮಾಯೆ
ಅಳುವ ಸುಮನಸರಿಗೆ ಅಭಯದ ವಚನವನ್ನಿತ್ತು ಕಳುಹಿದ್ದೇನೆ. ದುರುಳರನ್ನು ದಮನಿಸುವುದರ ಮೂಲಕವಾಗಿ ಧರ್ಮವನ್ನು ಉದ್ಧರಿಸಬೇಕಾದದ್ದು ಜಗನ್ಮಾತೆಯಾದಂತಹ ನನ್ನ ಕರ್ತವ್ಯ. ಮನ ಮಾಡಿದನು ಎಂದಾದರೆ ಸಂಕಲ್ಪ ಮಾತ್ರದಿಂದಲೇ ಖಳವಾರವನ್ನೆಲ್ಲ ಸುಟ್ಟರು ಹಬಲ್ಲೆ. ಆದರೆ ಹಾಗಾಗ ಕೂಡದು. ಶ್ರೀದೇವಿ ಲೀಲೆ ಏನೆಂಬುದನ್ನು ಪ್ರತಿಯೊಬ್ಬರು ಅರ್ಥವಿಸಿಕೊಳ್ಳಬೇಕು. ದುರುಳರನ್ನು ವಧಿಸುವುದಕ್ಕೆ ನಾನಾಗಿ ಅವರ ಬಳಿ ಹೋಗುವುದೇ? ಅವರನ್ನೇ ನನ್ನತ್ತ ಬರಿಸಬೇಕು. ಹೇಗೆ ಬರಿಸಲಿ, ಹೇಗೆ ಕೊಲ್ಲಲಿ? ಆಲೋಚಿಸಿದ್ದೇ ತಡ. ಚಿತ್ತ ಬಿತ್ತಿಯಲ್ಲಿ ಹೊಳೆಯಿತಲ್ಲ ಒಂದು ಉಪಾಯ. ಮದಿರೆಯನ್ನು ಸೇವಿಸಿ ಮದಿರಾಕ್ಷಿಯನ್ನು ಬಯಸುವಂತಹ ದಾನವರಿಗೆ ನಾನೋರ್ವಳಾಗಿ ಮೋಹನಾಕಾರಿಯಾಗಿ ಕಾಣಿಸಿಕೊಳ್ಳಬೇಕು. ನನ್ನನ್ನು ಕಂಡು ನನ್ನಿಂದ ಆಕರ್ಷಿತಗೊಂಡು ನನ್ನನ್ನೇ ಪಡೆಯಬೇಕೆಂಬ ಆಸೆ ಇರಿಸಿ ಬರುವಂತಹ ದಾನವರನ್ನು ನನ್ನ ಮೋಹದ ಬಲೆಯೊಳಗೆ ಸಿಲುಕಿಸಿ ಕೊಲ್ಲಬೇಕು ಎಂಬಂತಹ ತೀರ್ಮಾನಕ್ಕೇನೋ ಬಂದಿದ್ದೇನೆ. ನಾನು ಕೈಗೊಂಡಂತಹ ಧರ್ಮ ಕಾರ್ಯದಲ್ಲಿ ಸಾಧು ಸಜ್ಜನರಿಗೆ ಯಾವುದೇ ತೊಂದರೆಗಳಾಗಬಾರದೆಂಬ ಉದ್ದೇಶದಿಂದ ತುಹಿನ ಗಿರಿಯಿಂದ ಕೆಳಗಿಳಿದು ಬಂದಿದ್ದೇನೆ. ನೋಡಬಾರದೆ, ಸಾಲು ಸಾಲಾಗಿ ಬೆಳೆದು ನಿಂತಿದೆ ಗಗನ ಚುಂಬಿತವಾದಂತಹ ಕದಂಬ ವೃಕ್ಷಗಳು. ಹಾಗಾದರೆ ಇದಲ್ಲವೇ ಕದಂಬಾವನ? ಸೂರ್ಯ ರಶ್ಮಿಯ ಪ್ರವೇಶಿಸಲು ಅಸಾಧ್ಯವಾದಂತಹ ಗೊಂಡಾರಣ್ಯ ವನವನ್ನೇನೋ ಪ್ರವೇಶಿಸಿದ್ದೇನೆ. ನಾ ಕುಳಿತುಕೊಳ್ಳುವುದಕ್ಕೊಂದು ಯೋಗ್ಯವಾದ ಸ್ಥಳ ಬೇಕಲ್ಲ.
ವನ ಮಧ್ಯದಿ ನೂತನದಿ ಸೃಜಿಸಿ ವನ ಮಧ್ಯದಿ ನೂತನದಿ ಧನುಜರ ತನು ಮನ ಮೋಹಿಪ ತೆರೆದೊಳು
ಸರಿ,
ಧನುಜರ ತನು ಮನ ಮೋಹಿಪ ತೆರೆದೊಳು ಅನುಪಮೆ ಪಾರುತ ಅನುಪಮೆ ಪಾರುತ ಇರಲಿತ ರಂಜರ ತನು ಮನ ಮೋಹಿಪ ತೆರೆದುಳು ಅನುಪಮೆ ಪಾರುತ ಅನುಪಮೆ ಪಾರುತ ಅನುಪಮೆ ಪಾರುತ ಇರಲಿತ ವನ ನೂತನ ದಿಗ್ಗಿಸಿ ಕಾಂಚನದುಯ್ಯಾಲೆಯ ಏರುತ್ತ ಕಾಂಚನದುಯ್ಯಾಲೆಯ ಏರುತ್ತ ಆ ಆ ಆ ಆ ಆ
ಮನಸ್ಸಂಕಲ್ಪಿಸಿದ್ದೇ ತಡ, ಆಗಸದಿಂದಲೇ ಇಳಿದು ಬಂದಲ್ಲ ಕನಕದುಯ್ಯಾಲೆ. ಇದು ನನ್ನನ್ನೇ ಪ್ರತಿಬಿಂಬಿಸುತ್ತಾ ಉಂಟು. ಆದಿ ಮಧ್ಯ ಅಂತ್ಯರಹಿತಳಾದಂತಹ ನಾನು ದುರುಳದಾನವರಿಗೆ ಅಂತ್ಯವನ್ನು ಕಾಣಿಸುವುದಕ್ಕಾಗಿ ಬಂದಿದ್ದೇನೆ. ಕಾನೂನಲ್ಲಿ ಎಳೆಯಲ್ಪಟ್ಟಂತಹ ಹೊನ್ನ ದುಯ್ಯಾಲೆಯನ್ನು ಏರಬೇಕು, ಗಾಯನವನ್ನು ಪಾಡಬೇಕು.
ಆ
ಆದರೆ ನಾನಿರುವಂತಹ ವಿಚಾರ ದುರುಳ ದಾನವರಿಗೆ ತಿಳಿದಿದ್ದಿಲ್ಲ. ಆದ್ದರಿಂದಲೇ ತನು ಗಂಧವನ್ನು ಮಾರುತನ ಕೈಗೊಪ್ಪಿಸಿದ್ದೇನೆ.
ಹ್ಮ್
ಎಲ್ಲ ಕಡೆ ಪಸರಿಸಬೇಕೆಂಬುದೇ ಮೂಲ ಉದ್ದೇಶ.
ಆ
ತನು ಗಂಧವನ್ನು ಆಗ್ರಾಣಿಸಿಯೋ ಅಥವಾ ಬೆಳಕಿನ ಜಾಡನ್ನು ಹಿಡಿದು ಅಥವಾ ನಾ ಹಾಡುವ ಹಾಡನ್ನು ಕೇಳಿಯೋ ದುರುಳದಾನವರು ಎನ್ನತ್ತ ಬರಲಿ ಬರಲಿ ಬರಲಿ.
ಆ
ಬಂದಂತಹ ದಾನವರನ್ನು ಕೊಲ್ಲುತ್ತೇನೆ. ಇನ್ನೇಕೆ ಸಾವಕಾಶ, ಏರುತ್ತೇನೆ ಹೊನ್ನದು ಯಾಲೆ.
ಪೃಥ್ವಿಯೆಲ್ಲವನ್ನು ಸಾಧಿಸುವೆ.